ಒಂದಿಲ್ಲೊಂದು ಕಾರಣಗಳಿಂದ ಒಂದಿಲ್ಲೊಂದು ರೀತಿಯಲ್ಲಿ ಸುದ್ದಿಯಾಗುವ ಕಾಳಿಮಠದ ರಿಷಿಕುಮಾರ ಸ್ವಾಮಿಗಳು ಇದೀಗ ಪ್ರಚಂಡ ಪುಟಾಣಿಗಳಿಗೆ ಸಾಥ್ ನೀಡಿದ್ದಾರೆ. ಯಾರ್ಯಾರೋ ಹೆತ್ತೋರು ನಿಮ್ಮನ್ನ ಎನ್ನುವ ಹಾಡಿಗೆ ಧ್ವನಿಯಾಗಿದ್ದಾರೆ.
ಯಾರೋ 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 ಹೆತ್ತೋರು ನಿಮ್ಮನ್ನ, ಕಾಡು ಮೇಡು ಕಲ್ಲು ಮುಳ್ಳಲ್ಲಿ ಕಂಡೆ ನಾ ನಿಮ್ಮ ಧೈರ್ಯನ. ಸಿಂಹದ ಮರಿಯನ್ನು ಕಂಡೆ, ಚಿರತೆಯ ಓಟವ ಕಂಡೆ, ನುಗ್ಗೋ ಗಾಳಿಯ ಕಂಡೆ, ಸಿಡಿಯುವ ಸಿಡಿಲನ್ನು ಕಂಡೆ, ಯಾರೋ ಹೆತ್ತೋರು ನಿಮ್ಮನ್ನ. ಯಾರೋ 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 ಹೆತ್ತೋರು ನಿಮ್ಮನ್ನ. ಕಾಡು ಮೇಡು ಕಲ್ಲು ಮುಳ್ಳಲ್ಲಿ ಕಂಡೆ ನಾ ನಿಮ್ಮ ಧೈರ್ಯನ, ಮುಳ್ಳಲ್ಲಿ ಕಂಡೆ ನಾ ನಿಮ್ಮ ಧೈರ್ಯನ. ಸಿಂಹದ ಮರಿಯನ್ನು ಕಂಡೆ, ಚಿರತೆಯ ಓಟವ ಕಂಡೆ, ನುಗ್ಗೋ ಗಾಳಿಯ ಕಂಡೆ, ಸಿಡಿಯುವ ಸಿಡಿಲನ್ನು ಕಂಡೆ, ಯಾರೋ ಹೆತ್ತೋರು ನಿಮ್ಮನ್ನ.
ಇತ್ತೀಚೆಗೆ ವಿನು ಮನಸ್ಸು ಸ್ಟುಡಿಯೋದಲ್ಲಿ ರಿಷಿಕುಮಾರ್ ಸ್ವಾಮೀಜಿ ಕಂಠದಲ್ಲಿ ಹಾಡಿನ ಧ್ವನಿ ಮುದ್ರಣ ಕಾರ್ಯ ನಡೆದಿದೆ. ಇದೇ ಮೊದಲ ಬಾರಿಗೆ ರಿಷಿಕುಮಾರ್ ಸ್ವಾಮಿ ಚಿತ್ರದ ಹಾಡೊಂದಕ್ಕೆ ಧ್ವನಿಯಾಗಿರೋದು ವಿಶೇಷತೆಗಳಲ್ಲೊಂದು.
ಕಂಡೆ ನಾ ನಿಮ್ಮ ಧೈರ್ಯನ,
ಆ ಗುರುಜಿ, ಆ ಗುರುಜಿ, ಒಂಚೂರು ಟೆಂಪೋ ಗುರುಜಿ.
ಕಲ್ಲು ಮುಳ್ಳಲ್ಲಿ ಕಂಡೆ ನಾ ನಿಮ್ಮ ಧೈರ್ಯನ, ಕಾಡು ಮೇಡು ಕಲ್ಲು ಮುಳ್ಳಲ್ಲಿ ಕಂಡೆ ನಾ ನಿಮ್ಮ ಧೈರ್ಯನ.
ಆ ಆ ಕಂಡೆ. ಗುರುಜಿ, ಹಿಂಗೆ ಡ್ಯೂಟಿ ಮಾಡ್ಬಿಡಿ ಗುರುಜಿ. ಇಲ್ಲ ನೀವ ಬಂತು ಸೇಮ್ ಮಾಡ್ಬಿಡಿ.
ಯಾರೋ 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 ಹೆತ್ತೋರು ನಿಮ್ಮನ್ನ,
ಒಂಚೂರು ಹೋಗ್ಬಿಡು ಗುರುಜಿ, ಹೊಡ್ದು ಹೊಡ್ದು.
ಕಲ್ಲು ಮುಳ್ಳಲ್ಲಿ ಕಂಡೆ ನಾ ನಿಮ್ಮ ಧೈರ್ಯನ.
ಇನ್ನು ಹೆಸರೇ ಹೇಳುವಂತೆ ಪ್ರಚಂಡ ಪುಟಾಣಿಗಳು ಮಕ್ಕಳ ಸುತ್ತ ಸುತ್ತುವ ಸಿನಿಮಾ. ರಾಜೀವ್ ಕೃಷ್ಣ ನಿರ್ದೇಶನದ ಪ್ರಚಂಡ ಪುಟಾಣಿಗಳು ಚಿತ್ರದ ಮೊದಲ ಹಂತದ ಚಿತ್ರೀಕರಣ ಮುಗಿದಿದೆ. ಅವಿನಾಶ್ ಪ್ರಧಾನ ಪಾತ್ರ ನಿರ್ವಹಿಸ್ತಾ ಇರುವ ಈ ಚಿತ್ರದಲ್ಲಿ master Kritin, master Sriharsha, master Dhruva, baby Ankita, baby Supriya ಕಾಣಿಸಿಕೊಳ್ತಿದ್ದಾರೆ. ಪ್ರಮೋದ್ ಭಾರತೀಯ ಛಾಯಾಗ್ರಹಣವಿರುವ ಚಿತ್ರಕ್ಕೆ ವಿ ಸುನಿತಾ ಹಾಗೂ ಎನ್ ರಘು ಬಂಡವಾಳ ಹೂಡಿದ್ದಾರೆ. ಶೀಘ್ರದಲ್ಲಿಯೇ ಎರಡನೇ ಹಂತದ ಚಿತ್ರೀಕರಣವನ್ನ ಕೈವಾರ, ನಂದಿಗಿರಿಧಾಮ, ಕೋಲಾರದ ಅಂತರಗಂಗೆ ಪ್ರದೇಶಗಳಲ್ಲಿ ಚಿತ್ರೀಕರಣ ಮಾಡೋಕೆ ಚಿತ್ರತಂಡ ತಯಾರಿ ಮಾಡಿಕೊಳ್ತಿದೆ.